Chintamani dwaniಗೆ ಸ್ವಾಗತ. ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಅತ್ಯುತ್ತಮ 98% ಫಲಿತಾಂಶ ಹೊಂದಿದೆ. ಚಿಂತಾಮಣಿ ನಗರದಲ್ಲಿ ಹೆಸರುವಾಸಿಯಾದಂಥ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಕಾಲೇಜಿನಲ್ಲಿ 2023 ಹಾಗೂ 24ನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಒಟ್ಟು 170 ವಿದ್ಯಾರ್ಥಿಗಳಲ್ಲಿ ಅತ್ಯುತ್ತಮ 22, ಪ್ರಥಮ ದರ್ಜೆ 103, ದ್ವಿತೀಯ ದರ್ಜೆ 21, ಪಾಸ್ ವಿದ್ಯಾರ್ಥಿಗಳು 20 ಉತ್ತೀರ್ಣರಾಗಿರುತ್ತಾರೆ. ವಾಣಿಜ್ಯ ವಿಭಾಗದಲ್ಲಿ ಗೌತಮಿ ಕೆ 600ಕ್ಕೆ 589 ಅಂಕಗಳನ್ನು ಪಡೆದಿದ್ದು, ನಯಾಜ್ ಪಾಷಾ 600ಕ್ಕೆ 574 ಅಂಕಗಳು, ಎಚ್.ಎಸ್. ಯಶಸ್ವಿನಿ 600ಕ್ಕೆ 571, ಸಿಮ್ರಾನ್ 600ಕ್ಕೆ 566 ಅಂಕಗಳನ್ನು ಪಡೆದಿದ್ದು, ತಾಲೂಕಿಗೆ ಪ್ರಥಮ ಸ್ಥಾನವನ್ನು, ಜಿಲ್ಲಾ ಮಟ್ಟಕ್ಕೆ ಎರಡನೇ ಸ್ಥಾನವನ್ನು, ರಾಜ್ಯ ಮಟ್ಟಕ್ಕೆ ಏಳನೇ ಸ್ಥಾನವನ್ನು ಪಡೆದಿರುವುದಾಗಿ ಲಕ್ಷ್ಮೀ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ಅಧ್ಯಕ್ಷರಾದ ನರಸಿಂಹರೆಡ್ಡಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಶಿವಶಂಕರ್ ಅವರು ಮಾತನಾಡಿ, 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ಈ ಫಲಿತಾಂಶದಲ್ಲಿ ನಮ್ಮ ಲಕ್ಷ್ಮೀ ವಿದ್ಯಾಸಂಸ್ಥೆ ಅಧೀನದ ಅಡಿಯಲ್ಲಿ ವಿಕ್ರಮ್ ಪದವಿ ಪೂರ್ವ ಕಾಲೇಜಿನ ವಿಭಾಗದಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಫಲಿತಾಂಶ ತಾಲೂಕು ಮಟ್ಟದಲ್ಲಿ ಗೌತಮಿ ಕೇರವರು ಇಂದು ಪ್ರಥಮ ಸ್ಥಾನ ಪಡೆದುಕೊಂಡಿದ್ದು, ಜಿಲ್ಲಾ ಮಟ್ಟದಲ್ಲಿ ಎರಡನೇ ಸ್ಥಾನ ಪಡೆದುಕೊಂಡು ಈ ವರ್ಣರಂಜಿತ ಫಲಿತಾಂಶವನ್ನು ನೀಡಲು ಸಹಕರಿಸಿದ ಎಲ್ಲ ಪೋಷಕರಿಗೂ, ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಗುರುವೃಂದಕ್ಕೂ ಮತ್ತು ಆಡಳಿತಕ್ಕೆ ನನ್ನ ತುಂಬು ಹೃದಯ ಧನ್ಯವಾದಗಳು ಎಂದು ಹೇಳಿದರು. ಈ ಬಗ್ಗೆ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದ ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲು ಈ ಲಕ್ಷ್ಮೀ ವಿದ್ಯಾಸಂಸ್ಥೆಯಲ್ಲಿ ದಾಖಲು ಮಾಡಲು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ನರಸಿಂಹರೆಡ್ಡಿ, ಖಜಾಂಚಿ ಎನ್ಆರ್ ವಿಕ್ರಮ್, ಸಿಇಒ ಪ್ರಿಯಾಂಕಾ ಎಂ, ಪ್ರಾಂಶುಪಾಲರಾದ ಸುಬ್ರಾಯಪ್ಪ, ಉಪನ್ಯಾಸಕರಾದ ಶಿವಶಂಕರ್ P, Vishwanath, Ashok D, S Afzal, Madhusudan, Krishnareddy, Subramani ಮತ್ತು ಶಬ್ರಿನ್ ತಾಜ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಲಕ್ಷ್ಮೀ ವಿದ್ಯಾಸಂಸ್ಥೆ ಅಡಿಯಲ್ಲಿ ಪಿಯು ವಿಭಾಗದಲ್ಲಿ ನಮ್ಮ ಅಧ್ಯಾಪಕ ವರ್ಗದವರಿಗೆ ಮೊದಲನೆಯದಾಗಿ ಕಂಗ್ರ್ಯಾಚುಲೇಷನ್ ಹೇಳ್ತೀವಿ. ಯಾಕೆಂದರೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲೇ ಮೊದಲನೇ ಸ್ಥಾನವನ್ನು ತಂದುಕೊಟ್ಟ ಆ ವಿದ್ಯಾರ್ಥಿನಿಗೂ ಪ್ಲಸ್ ನಮ್ಮ ಅಧ್ಯಾಪಕ ವರ್ಗದವರು ಶ್ರಮಪಟ್ಟು ಆ ಮಟ್ಟಕ್ಕೆ ಒಂದು ಬೆಳೆಸಿದ್ದಾರೆ ಅಂದರೆ ಒಂದು ಉತ್ತಮವಾದ ಬೆಳವಣಿಗೆ ಅಂತ ಭಾವಿಸ್ತಾ, ನಾನು ಮತ್ತೊಮ್ಮೆ ನಮ್ಮ ಅಧ್ಯಾಪಕ ವರ್ಗದವರು ಹಾಗೂ ಅಂಕ ಗಳಿಸಿರುವ ಮಕ್ಕಳಿಗೂ ಹಾಗೂ ಅವರ ಪೋಷಕರಿಗೂ.
ಚಿಂತಾಮಣಿಯಲ್ಲೇ ಮೊದಲನೇ ಸ್ಥಾನವನ್ನು ಬಂದಿದೆ. ಅದೇ ಪ್ರಥಮ ಸ್ಥಾನವನ್ನು ಗಳಿಸಿದ್ದು, ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ ಮತ್ತು ರಾಜ್ಯ ಮಟ್ಟದಲ್ಲಿ 7ನೇ ಸ್ಥಾನವನ್ನು ಪಡೆದಿದ್ದಾರೆ.
ಪೋಷಕ ಬಾಂಧವರೇ ಹಾಗೂ ಎಲ್ಲ ಗುರುವೃಂದದವರೇ, 2023-24 ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶ ಇಂದು ಪ್ರಕಟಣೆ ಆಗಿದ್ದು, ಈ ಫಲಿತಾಂಶದಲ್ಲಿ ನಮ್ಮ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಅಧೀನದ ಅಡಿಯಲ್ಲಿ ವಿಕ್ರಮ್ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿಭಾಗದ ಫಲಿತಾಂಶ ತಾಲೂಕು ಹಂತದಲ್ಲಿ ಪ್ರಥಮ ಸ್ಥಾನ ಗೌತಮಿ ಕೆ ಎಂಬ ವಿದ್ಯಾರ್ಥಿನಿ ಕಾಯ್ದುಕೊಂಡಿದ್ದು, ಜಿಲ್ಲಾ ಹಂತದಲ್ಲಿ ದ್ವಿತೀಯ ಸ್ಥಾನವನ್ನು ಕಾಯ್ದುಕೊಂಡಿರ್ತಾಳೆ. ಈ ವರ್ಣರಂಜಿತ ಫಲಿತಾಂಶವನ್ನು ನೀಡಲು ಸಹಕಾರ ನೀಡಿರ್ತಕ್ಕಂಥ ಆ ವಿದ್ಯಾರ್ಥಿಗಳ ಪೋಷಕರಿಗೂ ಹಾಗೂ ನಮ್ಮ ಸಂಸ್ಥೆಗೆ ದಾಖಲಾತಿ ಮಾಡಲು ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಪ್ರೌಢಶಾಲಾ ಗುರುವೃಂದಕ್ಕೂ ನಾನು ನಮ್ಮ ಸಂಸ್ಥೆ ಆಡಳಿತ ಮಂಡಳಿ ಮತ್ತು ಗುರುವೃಂದ ಪರವಾಗಿ ಅವರ ಕೈ ಮುಗಿದು ಅವರ ಸಂಸ್ಕಾರಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಆತ್ಮೀಯ ಪೋಷಕ ಬಾಂಧವರೇ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಪ್ರೌಢಶಾಲಾ ಶಿಕ್ಷಕರೇ, ಇದೇ ರೀತಿಯ ನಿಮ್ಮ ಸಹಕಾರ ಸ್ಫೂರ್ತಿ ಕೊಟ್ಟಾಗ ಈ ದಿನ ನಮ್ಮ ವಿಕ್ರಮ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಕೇವಲ ಏನು ತಾಲೂಕಿನ ಪ್ರಥಮ ಸ್ಥಾನ ಕಾಯ್ದುಕೊಂಡಿರ್ತಕ್ಕಂಥ ಈ ಒಂದು ಸ್ಥಾನಮಾನವನ್ನು ನಾವು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಪ್ರಥಮ ಸ್ಥಾನ ಗುರುತಿಸಲು ನಾವು ಶ್ರಮ ವಹಿಸ್ತೀವಿ ಮತ್ತು ಪೋಷಕರ ಮತ್ತು ಗುರುಗಳ ಒಂದು ಭರವಸೆಯನ್ನು ಈಡೇರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಮಾತನ್ನು ಹೇಳ್ತಾ, ನಮ್ಮ ಸಂಸ್ಥೆಗೆ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ, ಅವರ ಪೋಷಕರಿಗೂ ಮತ್ತು ಗುರುವೃಂದಕ್ಕೂ ನಾನು ಅವರ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನಮಗೆ ಇಲ್ಲಿ ಬೋಧನಾ ಕಾರ್ಯಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಸಂಸ್ಥೆಯ ತ್ರಿಮೂರ್ತಿಗಳೆಂದು ನಾನು ಭಾವಿಸ್ತೀನಿ. ನಮ್ಮ ಆಡಳಿತ ಮಂಡಳಿ ಅವರೇ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ನರಸಿಂಹರೆಡ್ಡಿ ಸರ್ ಅವರಿಗೂ, ಮತ್ತೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿಕ್ರಮ್ ಸರ್ ಅವ್ರಿಗೂ, ಸಿಇಒ ಮೇಡಮ್ ಆಗಿರ್ತಕ್ಕಂಥ ಪ್ರಿಯಾಂಕಾ ಮೇಡಮ್ ಅವರು ಕೂಡ ನಮ್ಮ ಗುರುಗಳ ಪರವಾಗಿ ನಾನು ತುಂಬ ಹೃದಯ ಅವರಿಗೆ ಶಿರಸಾವಚನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.